ರಾಜ್ಯದಲ್ಲಿ RSS ಚಟುವಟಿಕೆಗಳನ್ನು ನಡೆಸಲು ಸರ್ಕಾರದಿಂದ ಅನುಮತಿ ಪಡೆಯಬೇಕೆಂದ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಈಗ ದಿನೇ ದಿನೇ ದೊಡ್ಡದಾಗಿ ವಿವಾದವಾಗ್ತಾ ಇದೆ. ಇದೇ ವಿಚಾರವಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ದೊಡ್ಡ ಸಮರವೇ ನಡೆಯುತ್ತಿದೆ. ಇದೆಲ್ಲವನ್ನು ನೋಡ್ತಿರುವ RSS ಸಂಘಟನೆ ಪ್ರಿಯಾಂಕ್ ಖರ್ಗೆ ತವರಲ್ಲೇ ಈಗ ದೊಡ್ಡ ಮಟ್ಟದ ಪಥಸಂಚಲನವನ್ನು ನಡೆಸಲು ಮುಂದಾಗಿದೆ. ಕಲಬುರಗಿಯ ಚಿತ್ತಾಪುರದಲ್ಲಿ ನವೆಂಬರ್ 2ರಂದು RSS ಪಥಸಂಚಲನ ನಡೆಸಲು ಮುಂದಾಗಿದ್ದು, ಅದೇ ದಿನ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯು ಪಥಸಂಚಲನಕ್ಕೆ ಅನುಮತಿ ಕೊಡಿ ಅಂತ ಕೇಳಿದೆ. RSSಗೆ ಈಗ ದಲಿತ ಪ್ಯಾಂಥರ್ಸ್ ಹಾಗೂ ಭೀಮಾ ಆರ್ಮಿ ಕೌಂಟರ್ ಕೊಡಲು ಮುಂದಾಗಿದೆ. ಭಾರತೀಯ ದಲಿತ ಪ್ಯಾಂಥರ್ಸ್ ಸಂಘಟನೆಯು ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಅಧಿಕೃತವಾಗಿ ಮನವಿ ಸಲ್ಲಿಸಿರುವುದು ರಾಜಕೀಯ ಮತ್ತು ಕಾನೂನು ಸಂಘರ್ಷದ ವಾತಾವರಣವನ್ನು ಸೃಷ್ಟಿಸಿದೆ. ಇದರ ಬಗ್ಗೆ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ ದಲಿತ ಪ್ಯಾಂಥರ್ಸ್, ಪಥಸಂಚಲನಕ್ಕೆ RSSಗೆ ಅನುಮತಿ ಕೊಟ್ಟು ನಮಗೆ ಅನುಮತಿ ಕೊಡಲಿಲ್ಲವೆಂದರೆ ಮುಂದಾಗುವ ಅನಾಹುತಕ್ಕೆ ಜಿಲ್ಲಾಡಳಿತವೇ ಸಂಪೂರ್ಣ ಹೊಣೆಗಾರರಾಗಿರ್ತಾರೆ ಎಂದು ಸ್ಪಷ್ಟವಾಗಿ ಹೇಳಿ ಎಚ್ಚರಿಕೆ ನೀಡಿದೆ. ನವೆಂಬರ್ 2ರಂದು ಒಂದೇ ಸ್ಥಳದಲ್ಲಿ ಎರಡು ವಿಭಿನ್ನ ಗುಂಪುಗಳಿಂದ ಪಥಸಂಚಲನ ನಡೆದರೆ ಕಾನೂನು ಸುವ್ಯವಸ್ಥೆ ಹಾಳಾಗೋ ಆತಂಕ ಎದುರಾಗಿದೆ.
ನವೆಂಬರ್ 2ನೇ ತಾರೀಕು ಚಿತ್ತಾಪುರ ಪಟ್ಟಣದಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ವತಿಯಿಂದ ಒಂದು ಶಾಂತಿಯುತವಾಗಿ ಪ್ರತಿಭಟನೆ, ಒಂದು ಶಾಂತಿ ಪಥಸಂಚಲನ ಹಮ್ಮಿಕೊಂಡಿದ್ದೆವು. ಅಲ್ಲಿಂದ ಉದ್ದೇಶ ಏನಂತಂದರೆ ಸಂವಿಧಾನದ ಅರಿವು ಮೂಡಿಸಬೇಕು ಮತ್ತು ಸಂವಿಧಾನದ ಆಶಯಗಳು ಈಡೇರಿಸಬೇಕು ಮತ್ತು ಸಂವಿಧಾನದ ತತ್ವ ಕಾನೂನು ಸಾರ್ವಜನಿಕರಿಗೆ ತಿಳಿಬೇಕು ಎಂಬ ಉದ್ದೇಶಕ್ಕಾಗಿ ಒಂದು ನಾವು ಪಥಸಂಚಲನ ಹಮ್ಮಿಕೊಂಡಿದ್ದೆವು. ಈಗಾಗಲೇ ಸರ್ಕಾರ ಕೋರ್ಟಿನ ನಿರ್ದೇಶನದ ಪ್ರಕಾರ ನಾವು ಸಂಘಟನೆ ನೋಂದಣಿ ಆಗಿರ್ತಕ್ಕಂಥ ಸಂಘಟನೆ ಆಗಿರ್ಬೇಕಂತೇಳಿ ಏನು ಹೇಳಿತ್ತು, ನಮ್ಮ ಸಂಘಟನೆ ನೋಂದಣಿ ಆಗಿದೆ. ಎಲ್ಲ ಮೂಲ ದಾಖಲಾತಿಗಳನ್ನು ಸರ್ಕಾರ ಯಾವ್ಯಾವ ದಾಖಲಾತಿ ಕೇಳಿದ ಜಿಲ್ಲಾಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಕೇಳಿದಂಥ ಎಲ್ಲ ದಾಖಲಾತಿ ಕೊಟ್ಟಿದ್ದೆವು. ರೂಟ್ ಮ್ಯಾಪ್ ಕೊಟ್ಟಿದ್ದೆವು, ನೋಂದಣಿ ಸಂಖ್ಯೆ ಇದ್ದಿದ್ದು ಕೊಟ್ಟಿದ್ದೆವು ಮತ್ತು ಅಲ್ಲಿ ಮಹಾನಗರ ಪಟ್ಟಣ ಪಂಚಾಯತಿ ಪರ್ಮಿಷನ್ ಕೊಟ್ಟಿದ್ದೆವು, ಎಲ್ಲ ದಾಖಲಾತಿ ಕೊಟ್ಟಿದ್ದೆವು. ಅದಕ್ಕೊಂದು ಸರ್ಕಾರ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಅನುಮತಿ ನೀಡ್ತಾರೆ ಅಂತೇಳಿ ನಾವು ಒಂದು ವಿಶ್ವಾಸ ಮಾಡಿದ್ದೆವು ಸರ್.
ಎಷ್ಟು ಜನ ಭಾಗಿಯಾಗ್ತಾರೆ?
ಸುಮಾರು ನಾವು 2000 ಜನ ಒಂದು ಅನುಮತಿ ನೀಡಬೇಕಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೆವು.
ಈಗ 19 ತಾರೀಕು ಕೂಡ ಕೇಳಿದ್ರ?
19 ತಾರೀಕು ಕೇಳಿದೆವು, 18ನೇ ತಾರೀಕು ಲೆಟರ್ ಕೊಟ್ಟಿದ್ದೆವು, 19ಕ್ಕೂ ನಮ್ಮನ್ನು ಅನುಮತಿ ನೀಡ್ರಿ ಅಂತೇಳಿ. ಆದ್ರೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ನಮ್ಮ ಅನುಮತಿ ನೀಡಲಿಲ್ಲ. ಆದ್ರೆ RSSನವರು ಉದ್ದೇಶಪೂರ್ವಕವಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ RSSನ ಕಾರ್ಯಕರ್ತನ ಬಂಧನ ಆದ ಮೇಲೆ ಚಿತ್ತಾಪುರ ಪಟ್ಟಣದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು RSS ಕೈಯಲ್ಲಿ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ಬೇಕಂತೇಳಿ ಇಟ್ಕೊಂಡಿದ್ರು. ಆದ್ರೆ ಸರ್ಕಾರ ಹೈಕೋರ್ಟಿನ ನಿರ್ದೇಶನ ಪ್ರಕಾರ ಅವ್ರಿಗೆ ಕೊಟ್ಟರು ಮಾಡ್ಲದಕ್ಕೆ ಅದಕ್ಕೇನು ಅಭ್ಯಂತರ ಇಲ್ಲ. ನಾವು ಕಾನೂನು ಪ್ರಕಾರ ಸರ್ಕಾರದ ಅನುಮತಿ ತಗೊಂಡು ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ. ಇಲ್ಲ, ನಾವು 2ನೇ ತಾರೀಕು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ ಸರ್.
ನೀವು ಕೋರ್ಟಿಗೆ ಏನಾದ್ರು ಹೋಗಿದ್ದೀರಾ? ನೀವು ಕೋರ್ಟ್ ಏನಾದ್ರು?
ನಾವೇನು ಕೋರ್ಟಿಗೆ ಹೋಗಿ, ಆದ್ರೆ ಕೋರ್ಟಿಗೆ ಹೋದಂಗೆ ಸರ್ ಅದು ಆಲ್ರೆಡಿ ನಮಗೂ ಒಂದು ಅವ್ರು ಹೇಳಿದಾರೆ, ಎರಡೂ ಸಂಘಟನೆದವರಿಗೆ ಕೋರ್ಟ್ ಆರ್ಡ್ರಲ್ಲಿ ಬರ್ದಿರ, ಭಾರತೀಯ ದಲಿತ ಪ್ಯಾಂಥರ್ ಮತ್ತು ಇನ್ನೊಂದು ಸಂಘಟನೆ ಹೆಸರುಗಳು ಹಾಕಿ ಬರ್ದಿದ್ದಾರೆ ಅವರು ಆರ್ಡರ್ ಮಾಡ್ರ. ಅವ್ರು ಯಾರು ಹಾಕಿದ್ರು ದಾಖಲಾತಿಗಳು ಕೊಟ್ಟು ಇನ್ನೊಂದ್ಸಲ ಅರ್ಜಿ ಹಾಕಿ ನೀವು ಜಿಲ್ಲಾಧಿಕಾರಿಗಳಿಗೆ ಅನುಮತಿ ಪಡ್ಕೋಬೇಕು. ಇಂಟೆನ್ಷನ್ ಏನು ಸರ್, ನಾವೇ ಶಾಂತ ರೀತಿಯಿಂದ ಒಂದು ಪಥಸಂಚಲನ ಮಾಡ್ತೇವೆ.
ಸಂವಿಧಾನ ಪೀಠಿಗೆ ಮತ್ತು ನೀಲಿ ಧ್ವಜಗಳು ಹಿಡ್ಕೊಂಡು ಇಡೀ ಪಟ್ಟಣದಲ್ಲಿ ಪಥಸಂಚಲನ ಮಾಡ್ತೇವೆ ಸರ್. ಉದ್ದೇಶ ಏನಿಲ್ಲ, RSS ಉದ್ದೇಶಪೂರ್ವಕವಾಗಿ ಅವ್ರು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಚಿತ್ತಾಪುರ ಪಟ್ಟಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ಬೇಕಂತ ಉದ್ದೇಶದಿಂದ RSS ನೋಡಿ ಮಾಡ್ತಾ ಇದ್ದಾರೆ ಸರ್.
ಮಾಡಬಾರ್ದು RSS ಅವರು ಪಥಸಂಚಲನ
ಮಾಡ್ಲಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಸರ್. ಆದ್ರೆ RSS ಕಾರ್ಯಕರ್ತ ಕೊಲೆ ಬೆದರಿಕೆ ಹಾಕಿ ಅವರು ಜೈಲಿಗೆ ಹೋದ ನಂತರ ಈ ಪದ ಡೇಟ್ ಇಟ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರು ಉದ್ದೇಶಪೂರ್ವಕವಾಗಿ ಮಾಡೋದು ತಪ್ಪದ ಅವ್ರದ್ದು. ಯಾಕಂದ್ರೆ ಅವ್ರು ಆ ಸಂಘಟನೆ ನೋಂದಣಿ ಆಗಿಲ್ಲ, ಸರ್ಕಾರ ಹೇಳ್ಯದ ನೋಂದಣಿ ಆಗಿರ್ಬೇಕಂತ ಹೇಳ್ಯದ. ಅದಕ್ಕೆ
ಮತ್ತೆ ಬೇರೆ ಎಲ್ಲಾದರೂ ಮಾಡಿದಿರಿ ಪಥಸಂಚಲನ ನೀವು?
ಯಾವ ಇಲ್ಲ, ನಾವು ಸ್ಟಾರ್ಟಿಂಗ್ ಚಿತ್ತಾಪುರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಸರ್.
ಈಗ ಬೇರೆ ಎಲ್ಲಾದರೂ ಮಾಡಿದರೆ ಯಾವ?
ಚಿತ್ತಾಪುರದಲ್ಲಿ ನಡೀತಕ್ಕಂಥ RSS ಪಥಚಲನ ಕಾರ್ಯಕ್ರಮಕ್ಕೆ ಏನು ಅವರು ಇವತ್ತಿನ ದಿವಸ ಮೊನ್ನೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ನಾವೇ ಭೀಮ್ ಆರ್ಮಿ ವತಿಯಿಂದ ರದ್ದುಗೊಳಿಸಿದ್ದೀವಿ. ಈಗೂ ಕೂಡ ಅವ್ರು ಮತ್ತೆ ಜಿದ್ದಿಡ್ಕೊಂಡ್ಬಿಟ್ಟು ಅಲ್ಲಿ ಚಿತ್ತಾಪುರದಲ್ಲಿ ಮಾಡೇ ಮಾಡ್ತೀವಿ ಅನ್ನೋ ಚಾಲೆಂಜಲ್ಲಿ ಹೋಗ್ತಾ ಇದ್ದಾರೆ. ಆ ಚಾಲೆಂಜಲ್ಲಿ ಹೋಗಲಿ, ಹೆಂಗೆ ಹೋಗಬೇಕು ಅಂತಂದರೆ ಅವ್ರ ಹತ್ರ ಏನಾದರೂ ರಿಜಿಸ್ಟ್ರೇಷನ್ ಇದ್ದರೆ, ಅವ್ರದ್ದು ಏನಾದರೂ ಸಂಘ ರಿಜಿಸ್ಟ್ರೇಷನ್ ಕಾಪಿ ಇತ್ತು ಅಂದರೆ ನೀವು ಅದನ್ನು ಕೆಲಸಗಳನ್ನು ಮಾಡಿ. ನೀವು ರಿಜಿಸ್ಟ್ರೇಷನ್ ಇಲ್ಲದೆ ಅವ್ರಿಗೆ ಏನಾದರೂ ಪರ್ಮಿಷನ್ ಕೊಟ್ಟರೆ ನಾವು ಭೀಮ್ ಆರ್ಮಿದವರು ಅವ್ರು ಯಾವತ್ತು ಮಾಡ್ತಾರೆ ಅವತ್ತಿನ ದಿವಸ ನಾವು ಕೌಂಟ್ರಲ್ಲಿ ನಾವು ಕೂಡ ಪಥಸಂಚಲನೆ ಮಾಡೋರೆ. ಇಂಥ ಒಂದು ವಿಷಯ ಇಟ್ಕೊಂಡು ಅವರು ಒಂದನೇದ್ದು ಏನಂತಂದರೆ ಪ್ರಿಯಾಂಕ್ ಖರ್ಗೆ ಅವರು ವಿರುದ್ಧವಾಗಿ ಮಾಡತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ದೇಶದ ಹಿತಕ್ಕೋಸ್ಕರ ಏನು ಮಾಡ್ತಾ ಇಲ್ಲ. ಅವರು ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ, ಅವ್ರದ್ದು ಕ್ಷೇತ್ರದಲ್ಲೇ ಮಾಡಬೇಕು ಅನ್ನೋಂಥ ಜಿದ್ದನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನು ನಾವು ಮಾಡೋಕ್ಕೆ ಬಿಡೋದಿಲ್ಲ, ಅದು ಮಾಡೋಕ್ಕೆ ಸಾಧ್ಯನೂ ಇಲ್ಲ.
ಅಲ್ಲ, ಈಗ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಿಮಗೆ ಅನುಮತಿ ಕೊಡದೇ ಇದ್ರೆ ಏನು ಮಾಡ್ತೀರಿ?
ಯಾಕಂತಂದರೆ ನಮಗೆ ಅನುಮತಿ ಕೊಡದೇ ಇದ್ದರೆ ದಂಗೆ ಮಾಡ್ತೀವಿ.
ಈಗ ಮೊನ್ನೆನೂ ತಾವು ಕೇಳಿದ್ರಿ ಅನುಮತಿ, ಅವ್ರು ಕೊಟ್ರ ನಿಮಗೆ?
ಹೌದು, ಇಲ್ಲ ನಮಗೂ ಕೊಟ್ಟಿಲ್ಲ.
ಅವ್ರಿಗೂ ಕೊಟ್ಟಿಲ್ಲ, ನಿಮಗೂ ಕೊಟ್ಟಿಲ್ಲ.
ಕೋರ್ಟ್ ನಿಮ್ಗೆ ಏನಾದ್ರು ಮತ್ತೊಂದ್ಸಲ ಡೈರೆಕ್ಷನ್ ಮಾಡಿ.
ನಮಗೆ ಕೋರ್ಟ್ ಹೌದು ಹೇಳಿದೆ ಡೈರೆಕ್ಷನ್ ಏನಂತಂದರೆ ಅವ್ರಿಗೊಂದು ದಿವಸ ಕೊಡಿ, ನಮಗೊಂದು ದಿವಸ. ಹೌದು, ನಮಗೂ ಕೊಡಿ ಅವರಿಗೂ ಕೊಡಿ. ನಾವು ರಿಜಿಸ್ಟ್ರೇಷನ್ ಇದ್ದರೆ ಅವರಿಗೂ ಕೊಡಿ. ರಿಜಿಸ್ಟ್ರೇಷನ್ ಇಲ್ಲದ ಸಂಘವನ್ನು ಯಾರೂ ದೇಶದಲ್ಲಿ ಬಡ್ಗಿ ಹಿಡ್ಕೊಂಡು ಲಾಠಿ ಹಿಡ್ಕೊಂಡು ಓಡಾಡ್ತಾ ಇದ್ದರೆ ಅದು ತಪ್ಪಾಗುತ್ತೆ. ನಾವು ರಿಜಿಸ್ಟ್ರೇಷನ್ ಭೀಮ್ ಆರ್ಮಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು. ಈ ದೇಶದಲ್ಲಿ ದಲಿತರು, ಬ್ಯಾಕ್ವರ್ಡ್ಸು, ಮೈನಾರಿಟೀಸು ಏನು ಎಲ್ಲರೂ ಒಂದಾಗ್ಬಿಟ್ರೆ ಇದು RSS ಎಲ್ಲಿ ಇರೋದಿಲ್ಲ. ಇವರು ಡ್ರಾಮಾ ಮಾಡ್ತಾ ಇದ್ದಾರೆ. ದೇಶದ ಹೆಸರನ್ನ ಹಿಂದೂ ಹೆಸರದ ಮೇಲೆ ಮನುವಾದಿ ಕೆಲಸಗಳನ್ನು ಮಾಡಿ ಮನುಸ್ತುತಿಯ ವಿಚಾರಗಳನ್ನು, ಸಂವಿಧಾನವನ್ನು ಒಪ್ಪಿಕೊಳ್ಳಾರ್ದೆ ಸಂವಿಧಾನ ಅಡಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ, ಸಂವಿಧಾನ ವಿರುದ್ಧವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಈ RSS ಅವರು ಮಾಡ್ತಾ ಇದ್ದಾರೆ. ದಯಮಾಡಿ ಇವ್ರಿಗೆ ನಾವು ಅದನ್ನೇ ಹೇಳ್ತೀವಿ.
ಈಗ ನೀವು ಯಾವಾಗ ಡೇಟ್ ಅನ್ನೋದು ಕೇಳಿದ್ರು?
ಯಾವುದು ನಾವು 2ನೇ ತಾರೀಕು ಕೇಳ್ತಾ ಇದ್ದೀವಿ.
ಈಗೇನು ಮಾಡ್ಲಕ್ಕ
ಹೌದು,
ಕೋರ್ಟ್ ಲಾಸ್ಟ್ ಟೈಮ್ ಕೇಳಿದ್ರು, ತಾವೇನಾದ್ರು ಹೇಳಿದ್ರ ಕೋರ್ಟ್?
ಅವಾಗ ತಹಸೀಲ್ದಾರರು ಅವರಿಗೂ ಅನುಮತಿ ಕೊಡಲಿಲ್ಲ, ನಮಗೂ ಅನುಮತಿ ಕೊಟ್ಟಿಲ್ಲ. ಕೋರ್ಟಿಗೆ ಹೋಗಿದ್ದೇವೆ. ಈಗ ಏನು ಡಾಕ್ಯುಮೆಂಟ್ಸ್ DC ಅವ್ರಿಗೆ ಸಪ್ಲೈ ಇದು ಮಾಡಬೇಕು, ನಾವು ಅರ್ಪಣೆ ಮಾಡಬೇಕು. ಅದನ್ನು ನಾವು ಕೊಡ್ತೀವಿ. ನಮ್ದೇನಿದೆ ಡಾಕ್ಯುಮೆಂಟ್ ನಾವು ಕೊಡ್ತೀವಿ, ನಿಮ್ದೇನಿದೆ ಡಾಕ್ಯುಮೆಂಟ್ ನೀವು ಕೊಡಿ. ಡಾಕ್ಯುಮೆಂಟ್ಸ್ ಇದ್ದರೆ ಪರ್ಮಿಷನ್ ಸಿಗಲಿ, ಅವರಿಗಾದ್ರೂ ಸಿಗಲಿ, ನಮಗೂ ಸಿಗಲಿ.
ಕೋರ್ಟಿಗೆ ಮತ್ತೆ ಸಂಘಟನೆ ಇಲ್ಲದೆ ಕೋರ್ಟನ್ನು ಅನುಮತಿ ಕೊಡೋದು ತಪ್ಪಾಗುತ್ತೆ. ಸಂಘಟನೆ ರಿಜಿಸ್ಟ್ರೇಷನ್ ಇಲ್ಲ ಹೋದರೆ ಕೋರ್ಟನ್ನು ಅನುಮತಿ ಕೊಡೋದು ತಪ್ಪಾಗುತ್ತೆ. ಅದು ಅನುಮತಿ ಅವ್ರ ಹತ್ರ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇರಬೇಕು RSSದು.
ಸರ್ ತೋರಿ.